ಯಾರೋ ಈ ಕಡೆ ತೋಟದವ್ರು ನೋಡಿ ಫೋನ್ ಮಾಡಿ ಹೇಳಿದಾಗ ಮತ್ತೆ ನೋಡಿ ಬಂದು ನೋಡಿದ್ರೆ ಆಗ ಫೈರ್ ಆಗಿ ಉರಿತಾ ಇದೆ. ಇವಾಗ ಇದು ಈ ಥರ ಫೈರ್ ಆಗಿರೋದ್ರಿಂದ ನಮಗೇನು ದಿಕ್ಕು ತೋಚ್ದಂಗೆ ಆಗಿದೆ. 80ರಿಂದ 1 ಕೋಟಿವರೆಗೂ ಲಾಸ್ ಆಗಿದೆ ಸರ್. ಇದು ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಇಲ್ಲಾಂದರೆ ಯಾರಾದರೂ ಕುತಂತ್ರದಿಂದ ಮಾಡಿದರೆ ನನಗೆ ಗೊತ್ತಾಗ್ತಾ ಇಲ್ಲ. ನನ್ನ ಹೆಸರು ಬಾಲು ಅಂತ. ಇದು ಅಂಬುಜಾ ಇಂಡಸ್ಟ್ರೀಸ್ ಕಂಪನಿ ಹೆಸರು. ಇದು ಅಗರಬತ್ತಿ ಕಪ್ ಸಾಂಬ್ರಾಣಿ ಮ್ಯಾನುಫ್ಯಾಕ್ಚರಿಂಗು. ಇದು ಲೇಡೀಸ್ ಬಂದು ಒಂದು 15 ಜನ ಕೆಲಸ ಮಾಡ್ತಿರ್ತಾರೆ, ಗಂಡಸರು ಬಂದು ಒಂದು 7-8 ಜನ ಕೆಲಸ ಮಾಡ್ತಿರ್ತಾರೆ. ಇದು ನಿನ್ನೆ ರಾತ್ರಿ 7:30 8 ಗಂಟೆಯಲ್ಲಿ ಫೈರ್ ಸಂಭವ ಆಗಿರೋದು. ಅದು ಯಾವ ಥರ ಇಶ್ಯೂ ಆಗಿದೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ.
ಯಾವ ಹತ್ರ ಆಗಿರೋದು? ಏನಾದರೂ ಅನುಮಾನ ಇದೆ ನಿಮಗೆ? ಶಾರ್ಟ್ ಸರ್ಕ್ಯೂಟ್ ಆಗಿರೋ ಅನುಮಾನ ಇದೆಯಾ?
ಇದು ಇಟುಪ್ನಹಳ್ಳಿ ಗ್ರಾಮಕ್ಕೆ ಸೇರಿರ್ತಕ್ಕಂಥ industry, Chickballapur ತಾಲೂಕು ಕಸಬಾ ಹೋಬಳಿ ಇಟುಪ್ನಹಳ್ಳಿ ಗ್ರಾಮಕ್ಕೆ ಸೇರಿರ್ತಕ್ಕಂಥದ್ದು. ಇದು ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಇಲ್ಲಾಂದರೆ ಯಾರಾದರೂ ಕುತಂತ್ರದಿಂದ ಮಾಡಿದರೆ ನನಗೆ ಗೊತ್ತಾಗ್ತಾ ಇಲ್ಲ. ನಿನ್ನೆ ಸಾಯಂಕಾಲ 6:45 7 ಗಂಟೆವರೆಗೂ ನಾನು ಇಲ್ಲೇ ಇದ್ದೆ. ಇದ್ದಾಗ ಏನೇ ಆ ಥರ ಇಶ್ಯೂಸ್ ಇರಲಿಲ್ಲ. ಶುಕ್ರವಾರ ಸಾಯಂಕಾಲ 7:30ಗೆ ಮಿಷಿನ್ಸ್ ಎಲ್ಲ ಆಫ್ ಆಗಿದೆ. ಕರೆಂಟು ಏನೂ ಆ ಥರ ಆನ್ ಮಾಡಿರಲಿಲ್ಲ ಮಿಷಿನ್ಸ್ ಯಾವುದು. ಮತ್ತು ನಿನ್ನೆ ಭಾನುವಾರ ರಜೆ ಇದೆ, ಶನಿವಾರ ಕೆಲಸ ಮಾಡಲಿಲ್ಲ, ಮಿಷಿನ್ಸಲ್ಲೆಲ್ಲ ಪ್ಯಾಕಿಂಗ್ ನಡೀತಾ ಇತ್ತು ಶನಿವಾರ. ಭಾನುವಾರ ಕರೆಂಟ್ ಇರಲಿಲ್ಲ. ಭಾನುವಾರ ಸಾಯಂಕಾಲ 6 ಗಂಟೆ ಕರೆಂಟ್ ಬಂದಾಗ ನಮ್ಮ ಬಾಯಿ ಮೋಟ್ರ್ ಒಂದು ಸುಟ್ಟೋಗಿತ್ತು. ಅದು ಬಂದು ತಗೊಂಡು ಬಂದು ರಿಪೇರಿ ಮಾಡಿಸಿ ಬಿಟ್ಟು ಚೆಕ್ ಮಾಡಿದೆ, ಆನ್ ಆಯಿತು. ಮತ್ತು 7:30 7 ಗಂಟೆವರೆಗೂ ನಾನು ಇಲ್ಲೇ ಇದ್ದೆ. ಆವಾಗಲೂ ಏನು ಫೈಯರು ಆ ಥರ ಪ್ರಾಬ್ಲಮ್ಸೇ ಕಾಣಿಸ್ಕೊಳ್ಳಿಲ್ಲ. ಇದು 8 ಗಂಟೆಯಲ್ಲಿ ನಾನು ಮನೆಗೆ ಹೋದ ನಂತರ ಯಾರೋ ಈ ಕಡೆ ತೋಟದವ್ರು ನೋಡಿ ಫೋನ್ ಮಾಡಿ ಹೇಳಿದಾಗ ಮತ್ತೆ ನೋಡಿ ಬಂದು ನೋಡಿದ್ರೆ ಆಗ ಫೈರ್ ಆಗಿ ಉರಿತಾ ಇದೆ.
ಇದು ಎಷ್ಟು ಲಕ್ಷದವರೆಗೂ ನಿಮಗೆ ನಷ್ಟ ಆಗಿದೆ ಇಲ್ಲಿ?
ಮೋಸ್ಟ್ಲಿ ಇದು ಒಂದು 80ರಿಂದ 1 ಕೋಟಿವರೆಗೂ ಲಾಸ್ ಆಗಿದೆ ಸರ್. ಇದು
ಸಂಬಂಧಪಟ್ಟವ್ರಿಗೆ ನೀವು ಗಮನ ತಿಳಿಸಿದ್ದೀರಾ? ಏನಂದ್ರು ಅವರು? ಸ್ಥಳಕ್ಕೆ ಬಂದಿದ್ದೀರಾ? ಸ್ಥಳ ಪರಿಶೀಲನೆ ಮಾಡುವಂಥ ಕೆಲಸ ಏನಾದರೂ ಮಾಡಿದ್ರಾ?
ಸರ್, ಇದು ಫೈರ್ ಆದ್ರೇ ಇಮಿಡಿಯೇಟಾಗಿ ನಾವು ಫೈರ್ ಇಂಜಿನ್ ಅವ್ರಿಗೆ ಕಾಲ್ ಮಾಡಿದ್ರಿ. ಮತ್ತೆ ಕಾಲ್ ಮಾಡಿ ಇಮಿಡಿಯೇಟಾಗಿ ಒಂದು ಹಾಫ್ ಆನ್ ಅವರ್ ಒಂದು ಹಾಫ್ ಆನ್ ಅವರಲ್ಲಿ ಫೈರ್ ಇಂಜಿನ್ ಬಂದು ಮತ್ತೆ ಇದೆಲ್ಲ ನೀರು ಹಾಕಿ ಮತ್ತೆ ಆರಿಸ್ಬಿಟ್ರು. ಇದು ಅದಾದಮೇಲೆ ಮತ್ತೆ ನಾವೆಲ್ಲ ಅದು ಆರಿಸೋದಕ್ಕೆ ರಾತ್ರಿ 2:30 ಆ ಮಧ್ಯೆ ಟೈಮ್ ಆಯಿತು. ಮತ್ತು ಯಾರಿಗೂ ಇಂಟಿಮೇಷನ್ ಕೊಡಲಿ. ಈಗ ಬೆಳಗ್ಗೆ ಪೊಲೀಸ್ ಅವ್ರಿಗೆಲ್ಲ ಇಂಟಿಮೇಷನ್ ಮಾಡಿದ್ರಿ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಎಲ್ಲ ಬರ್ತಿದ್ದಾರೆ, ಬಂದು ತನಿಖೆ ಮಾಡ್ತಾರೆ ಸರ್. ಈಗ ನಾವು ಇದರಿಂದ ಒಂದು 20-25 ಜನ ಜೀವನ ಮಾಡ್ತಿದ್ದೀರಿ ಸರ್ ನಾವು ಇದರಲ್ಲಿ. ಇದರಿಂದನೇ ಪಾಪ ಎಲ್ಲ ಬಡವರು ಅವರು ಇವರು ಬಂದು ಕೆಲಸ ಮಾಡಿಕೊಂಡು ಮಾಡ್ತಾಯಿದ್ರು. ಇದರಿಂದ ಫುಲ್ ನಷ್ಟ ಆಗಿಬಿಟ್ಟಿದೆ. ಲೋನೇ ಒಂದು 60-65 ಲಕ್ಷ ಲೋನ್ ಇದೆ ಕರ್ನಾಟಕ ಬ್ಯಾಂಕಿಂದ ತೊಗೊಂಡಿರೋದು. ಇವಾಗ ಇದು ಈ ಥರ ಫೈರ್ ಆಗಿರೋದ್ರಿಂದ ನಮಗೇನು ದಿಕ್ಕು ತೋಚ್ದಂಗೆ ಆಗಿದೆ. ಏನೇ ಇದ್ರೂ ಅದು ಗೌರ್ಮೆಂಟು ಗಮನಕ್ಕೆ ತೊಗೊಬಂದು ಗೌರ್ಮೆಂಟಿಂದ ಏನಾದರೂ ನಷ್ಟ ಪರಿಹಾರ ಆಗಲಿ, ಈ ಥರ ಲೋನು ತೊಗೊಂಡಿರ್ತಕ್ಕಂಥದ್ದು ನಮ್ಮ ಬ್ಯಾಂಕ್ನವರಾಗಲಿ ನೋಡಿ ಇದ್ರ ಬಗ್ಗೆ ಸಮಾಲೋಚನೆ ಮಾಡಿ ನಮಗೇನಾದರೂ ಸ್ವಲ್ಪ ಪರಿಹಾರ ಕ್ಲಿಯರ್ ಮಾಡಿಸ್ಕೊಡ್ಬೇಕು ಅಂತ ಕೇಳ್ತಾಯಿದ್ದೀವಿ.